ಮನುಷ್ಯರಿಗಾದ್ರೆ ಗೂಗಲ್ ನೋಡಿ ನೀವೇ ಡಾಕ್ಟರ್ ಆಗ್ಬೇಡಿ ಅಂತ ಡಾಕ್ಟರ್ಗಳು ಹೇಳ್ತಾರೆ ಮನುಷ್ಯರಿಗಾದ್ರೆ. ಬಟ್ ಮೇಕೆ ಕುರಿ ಸಾಕಾಣಿಕೆಲ್ಲ ಹಂಗಲ್ಲ. ಒಂದು ಯಾರ ತರ ಆದ್ರೂ ಡಾಕ್ಟರ್ ಹತ್ರನೇ ಆಗ್ಲಿ ತಿಳ್ಕೊಂಡು ನಾವೇ ಡಾಕ್ಟರ್ ಆಗ್ಬೇಕು, ಇಲ್ಲ ಗೂಗಲ್ ಯೂಟ್ಯೂಬ್ ಏನಾದ್ರೂ ಒಂದ್ ನೋಡ್ಕೊಂಡು ನಾವೇ ಡಾಕ್ಟರ್ ಆಗ್ಲೇಬೇಕಾಗತ್ತೆ. ನೋಡಿ, ಇದು ಕೂಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಆಕ್ಚುಲಿ ಏನ್ ಪ್ರಾಬ್ಲಮ್ ಅಂತಂದ್ರೆ ನೋಡಿ, ಇಲ್ಲಿ ಅದು ಆಕ್ಚುಲಿ ಇಲ್ಲಿ ಯೂರಿನ್ ಪಾಸ್ ಮಾಡ್ಬೇಕು, ಬಟ್ ಆದ್ರೆ ಆಗ್ತಾ ಇಲ್ಲ. ಜಾಗ ತುಂಬಾ ಡಿಫೆಕ್ಟ್ ಆಗಿ ಹುಟ್ಟಿದೆ ಅದು. ಸೊ ಡಿಫೆಕ್ಟ್ ಆಗಿ ಹುಟ್ಟಿರೋದ್ರಿಂದ ಏನಾಗ್ತಿದೆ, ಅದು ಜಾಗ ಯೂರಿನ್ ಪಾಸ್ ಮಾಡೋಂತ ಹೋಲ್ ಇರುತ್ತೆ, ತುಂಬಾ ತಿನ್ನೆಸ್ಟ್ ಈ ಸೂಜಿ ತುದಿಗಿಂತಲೂ ಸಣ್ಣ ಒಂದು ಮಾರ್ಕ್ ಇದೆ ಅಷ್ಟೇ. ಅದ್ರಲ್ಲಿ ಏನಾದ್ರೂ ಧೂಳ್ ಕುತ್ಕೊಂಡ್ಬಿಡ್ತು ಅಂತಂದ್ರೆ ಪಾಪ ಅದಕ್ಕೆ ಯೂರಿನ್ ಮಾಡಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ. ಸ್ವಲ್ಪ ತುಂಬಾ ಸ್ವಲ್ಪ ನೋವು ಅನುಭವಿಸ್ತಾ ಇದೆ. ಬಟ್ ಮರಿ ತುಂಬಾ ಹೆಲ್ತಿ ಆಗಿದೆ, ಅದರಿಂದ ಏನು ತೊಂದರೆ ಇಲ್ಲ ಸದ್ಯಕ್ಕೆ. ಸೊ ಅದು ಮೋಷನ್ ಮಾಡ್ ಯೂರಿನ್ ಮಾಡ್ಬೇಕಾದ್ರೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಕೃಷಿ ಧರ್ಮ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮ್ಮೆಲ್ರಿಗೂ ಸ್ವಾಗತ. ಆ ಇವತ್ತಿನ ಏನಪ್ಪ ವಿಷಯ ಅಂತಂದ್ರೆ, ನೋಡಿ ನನ್ನ ಕೈಯಲ್ಲಿ ಹಿಡ್ಕೊಂಡಿದ್ದೀನಲ್ಲ, ಇದೇ ಮರಿದ ವಿಷಯ. ಆ ಸಂತ ಸ್ಪೆಷಲ್ ಏನಿಲ್ಲ, ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಏನಪ್ಪಾ ಅಂತಂದ್ರೆ, ಆ ಮೇಕೆಗಳಲ್ಲಿ ಕುರಿಗಳಲ್ಲಾಗ್ಲಿ ಕೆಲವೊಂದ್ಸಲ ಈ ಒಂದೊಂದು ಕಡೆ ಒಂದೊಂದ್ ತರ ಹೆಸರು ಕರೀತಾರೆ. ಒಂದ್ ಕಡೆ ತಪ್ಸಿ ಅಂತ ಹೇಳ್ತಾರೆ, ಒಂದ್ ಕಡೆ ತಡಸಿ ಅಂತ ಹೇಳ್ತಾರೆ, ಅಥವಾ ಈ ಟಗರುಗಳಲ್ಲಾದ್ರೆ ಏನ್ ಮಾಡ್ತಾರೆ, ದನ್ಗಾ ಮರಿಗಳು ಅಂತ ಹೇಳ್ತಾರೆ. ಸೊ ನಾನು ಯಾವತ್ತೂ ಪ್ರಾಕ್ಟಿಕಲ್ ಆಗಿ ಆ ತರದ್ದು ನೋಡಿರ್ಲಿಲ್ಲ. ಬಟ್ ಇದೇ ಸಲ ಫಸ್ಟ್ ಅಂದ್ರೆ ಕೇಳಿದ್ದೆ ಮುಂಚೆ ಎಲ್ಲ ನಾನು ತಿಳ್ಕೊಬೇಕಾದ್ರೆ, ಈ ಮೇಕೆ ಕುರಿ ಸಾಕಾಣಿಕೆ ಬಗ್ಗೆ ತಿಳ್ಕೊಬೇಕಾದ್ರೆ ಈ ತಪ್ಸಿ ಮರಿ, ತಡಸಿ ಮರಿ ಅಥವಾ ದನಗ ಮರಿಗಳ ಬಗ್ಗೆ ಕೇಳಿದ್ದೆ. ಬಟ್ ಯಾವತ್ತೂ ಪ್ರಾಕ್ಟಿಕಲ್ ಆಗಿ ನೋಡಕ್ಕೆ ಸಾಧ್ಯನೇ ಆಗಿರ್ಲಿಲ್ಲ. ಆದ್ರೆ ಈ ಸಲ ನಮ್ಮ ಫಾರ್ಮ್ ಅಲ್ಲಿ ಒಂದು ಈ ತಪ್ಸಿ ಮರಿ, ತಡ್ಸಿ ಮರಿ ಅಂತ ಏನ್ ಹೇಳ್ತಾರೆ, ಅದು ಹುಟ್ಟಿದೆ. ಬಟ್ ಆದ್ರೆ ಅದ್ರಲ್ಲೂ ಕೂಡ ಹುಟ್ಟಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಏನು ಅಂತ ಸಮಸ್ಯೆ ಏನಿಲ್ಲ. ಏನಂದ್ರೆ ಇವಾಗ ಕೆಲವರು ಆ ಗಂಡ್ ಮರಿ ಆದ್ರೆ ಒಳ್ಳೇದು ಅಂತ ಹೇಳ್ತಾರೆ, ಕೆಲವರು ಹೆಣ್ಮರಿ ಆದ್ರೆ ಪರವಾಗಿಲ್ಲ ಅಂತ ಹೇಳ್ತಾರೆ. ಬಟ್ ಈ ತರ ಮರಿಗಳು ಉಟ್ಬಿಟ್ರೆ ಸ್ವಲ್ಪ ಮಾರ್ಕೆಟಿಂಗ್ ಅಷ್ಟೇ ಸ್ವಲ್ಪ ಸಮಸ್ಯೆ ಆಗುತ್ತೆ ಹೊರತು ಬೇರೇನಿಲ್ಲ. ಅಟ್ಲೀಸ್ಟ್ ಕೊನೆಗೆ ಸಾಕಾಣಿಕೆಗಲ್ಲ ಅಂದ್ರೆ ಮಾಂಸದ ಲೆಕ್ಕದಲ್ಲಾದ್ರೆ ಈ ಮರಿಗಳನ್ನ ಕೊಡ್ಬೋದು. ಸೊ ಅದ್ರಲ್ಲೂ ಈ ಮರಿಗೆ ಏನಂತಂದ್ರೆ, ಆ ಕೆಲವ್ರಿಗೆ ಡೀಟೇಲ್ ಆಗಿ ಹೇಳ್ಬಿಡ್ತೀನಿ, ಯಾಕೆಂದ್ರೆ ಕೆಲವ್ರಿಗೆ ಗೊತ್ತಿರಲ್ಲ. ಈ ಹೊಸದಾಗಿ ಸಾಕಾಣಿಕೆ ಮಾಡೋರ್ಗೆ ಈ ತಪ್ಸಿ ಮರಿ ಅಂದ್ರೇನೋ, ತಡ್ಸಿ ಮರಿ ಅಂತಂದ್ರೇನೋ, ದನ್ಗ ಮರಿಗಳಂತಂದ್ರೇನೋ ಅಂತ ಗೊತ್ತಿರಲ್ಲ. ಹೇಗೆ ಅಂದ್ರೆ ಅದು ಹೆಣ್ಣು ಅಲ್ಲ ಅಥವಾ ಆ ಕಡೆ ಗಂಡು ಅಲ್ಲ, ಆ ರೀತಿ ಕೆಲವೊಂದ್ಸಲ ಎಲ್ಲೋ ಒಂದೊಂದು ರೇರ್ ಆಗಿ ಈ ತರ ಮರಿಗಳು ಹುಟ್ಟೋ ಚಾನ್ಸಸ್ ಇರುತ್ತೆ. ಇವಾಗ ಏನಾಗುತ್ತೆ, ಇದರಲ್ಲಿ ಏನೇನು ತನ್ನ ಅಂಗಗಳಲ್ಲಿ ಏನೇನ್ ಇರುತ್ತೆ ಅದು ಸ್ವಲ್ಪ ಚೇಂಜಸ್ ಬರುತ್ತೆ. ಬಟ್ ಆದ್ರೆ ಚೇಂಜಸ್ ಬಂದ್ರೂ ಪರವಾಗಿಲ್ಲ, ತಳಸಿ ಮರಿ ಮಾರ್ಕೆಟಿಂಗ್ ಆದ್ರೂ ಪರವಾಗಿಲ್ಲ. ಬಟ್ ಈ ರೀತಿ ಆಗ್ಬಿಟ್ರೆ ತುಂಬಾನೇ ಪ್ರಾಬ್ಲಮ್ ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಒಂದ್ಸಲ ಹೊಸ್ದಾಗಿ ಗೊತ್ತಿಲ್ದಿರೋರ್ಗೆ ಗಂಡು ಮರಿಗೂ ಹೇಗಿರುತ್ತೆ ಅದು ಪಾರ್ಟ್ಸ್, ಅಥವಾ ಅದು ಮೋಷನ್ ಮಾಡುವಂಥದ್ದಾಗ್ಲಿ, ಯೂರಿನ್ ಪಾಸ್ ಮಾಡೋಂಥದ್ದಾಗ್ಲಿ ಹೇಗಿರುತ್ತೆ, ಅಥವಾ ಹೆಣ್ಮರಿಗೆ ಹೇಗಿರುತ್ತೆ, ಈ ಮರಿಗೆ ಹೇಗಿದೆ ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ಇದ್ರ ಜೊತೆಗೆ ಹೆಣ್ಮರಿ ಹುಟ್ಟಿದೆ, ಬಟ್ ನನ್ನ ಹತ್ರ ಬೇರೆ ಗಂಡು ಮರಿಗಳು ಕೂಡ ಇದೆ. ಸೊ ಅದನ್ನ ಅದ್ರ ನೋಡ್ಸಿ ನಿಮ್ಗೆ ತೋರಿಸಿ ಕಂಪೇರ್ ಮಾಡ್ತಾ ವಿಡಿಯೋ ಎಂಡ್ ಮಾಡ್ತೀನಿ.
ಸೊ ನಾನು ಹೇಳಿದೆ ನಿಮ್ಗೆ, ಆ ತಪ್ಸಿ ಮರಿ ಏನಿದೆ, ತಡಸಿ ಮರಿ ಏನಿದೆ, ಅದ್ರ ಜೊ-, ಜೊತೆಲಿ ಹುಟ್ಟಿರೋಂತ ಮರಿ ಇದು. ಅದು ಅದ್ರ ತಾಯಿ ಎರಡು ಮರಿ ಹಾಕಿತ್ತು. ಸೊ ಇದು ಪೂರ್ತಿ ಹೆಣ್ಣ ಹೆಣ್ಣು ಹುಟ್ಟಿದೆ. ಸೊ ಹೆಣ್ಣಂದ್ರೆ ನಿಮ್ಗೆ ಗೊತ್ತಿರುತ್ತಲ್ವಾ. ಸೊ ಇಲ್ಲಿ ಬಂದು ಮೋಷನ್ ಯೂರಿನ್ ಮಾಡೋದು ಇಲ್ಲಿರುತ್ತೆ. ಯೂರಿನ್ ಮತ್ತೆ ಮೋಷನ್ ನೋಡಿ ಕಾಣಿಸ್ತಿದ್ಯಾ? ಏನ್ ನಿಮ್ಗೆ ಯೂರಿನ್ ಮಾಡೋ ಜಾಗ ಇದು, ಮೋಷನ್ ಮಾಡೋ ಜಾಗ ಇದು, ಯೂರಿನ್ ಮಾಡೋ ಜಾಗ ಇದು, ಮೋಷನ್ ಮಾಡೋ ಜಾಗ ಇಲ್ಲಿ ಸಿಗುತ್ತೆ ನಿಮ್ಗೆ, ಕಾಣಿಸುತ್ತೆ. ಸೊ ಇದು ಈಸಿಯಾಗಿ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ನ್ಯಾಚುರಲ್ ಏನ್ ಬರ್ತಿದೆ ಅದು ಹುಟ್ಟಿದೆ, ಹೆಲ್ತಿ ಆಗಿದೆ ಮರಿ ಕೂಡ. ಬಟ್ ಆದ್ರೆ ಇದ್ರಲ್ಲಿ ಹುಟ್-, ಇದ್ರ ಜೊತೆ ಹುಟ್ಟಿರೋ ಮರಿ ಬಂದು ತಪ್ಸಿ ಹುಟ್ಟಿದೆ. ಸೊ ಇದು ಹೆಣ್ಮರಿ. ಸೊ ನಿಮ್ಗೆ ಗಂಡು ಮರಿ ಕೂಡ ತೋರಿಸ್ಬಿಡ್ತೀನಿ. ಸೊ ಇದು ಬಂದು ಗಂಡು ಮರಿ. ಸೊ ಗಂಡು ಮರಿಗೆ ಮೊ- ಮೊದಲನೇ ಹೇಳ್ದಾಗೆ ಮೋಷನ್ ಮಾಡೋದೇನು ಇರುತ್ತೆ ಅದು ಬಂದು ಈ ಬಾಲದಿಂದ ಬಂದಿರುತ್ತೆ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ಇಲ್ಲಿ ಎರಡು ಜ ಎರಡು ಇದೆ. ಯೂರಿನ್ ಮಾಡೋಂಥದ್ದು ಇಲ್ಲಿಲ್ಲ. ಸೊ ಆದ್ರೆ ಈ ಮೋಷನ್ ಯೂರಿನ್ ಮಾಡೋಂಥದ್ದು ನೋಡಿ, ಈ ಒಕ್ಕಳು ಬಳ್ಳಿ ಏನಿದೆ, ಈ ಒಕ್ಕಳು ಬಳ್ಳಿ ಏನಿದೆ ಇದ್ರ ಪಕ್ಕದಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು ಚಿಕ್ಕದಾಗಿ, ಇಲ್ಲಿ ಬರುತ್ತೆ ಯೂರಿನ್ ಮಾಡೋದು. ಸೊ ಇದು ಕೂಡ ಏನು ಪ್ರಾಬ್ಲಮ್ ಇಲ್ಲ, ಮರಿ ಕೂಡ ಹೆಲ್ತಿ ಆಗಿದೆ. ಬಟ್ ಆದ್ರೆ ಇದ್ರ ಜೊತೆಯಲ್ಲಿ ಆ ಮರಿ ಇನ್ನೊಂದು ಹೆಣ್ಮರಿ ತೋರಿಸಿದ್ನಲ್ಲ ಮುಂಚೆ, ಅದ್ರ ಜೊತೆಲಿ ಬಂದು ನಿಂದಿರೋಂಥ ಮರಿಗೆ ಆ, ತ- ತಡಸಿ ಮರಿ ಹುಟ್ಟಿದೆ. ಅಂದ್ರೆ ಅದನ್ನ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಅದು ಮೋಷನ್ ಪಾಸ್ ಮಾಡೋಂಥದ್ದೆಲ್ಲ ಅಂತ. ಸೊ ನೋಡಿ, ಇದು ತಡಸಿ ಮರಿ ಬಂದು, ಆ, ಇದಕ್ಕೆ ಬಂದು ನೋಡಿ ಮಾಮೂಲಿ ಯೂರಿನ್ ಪಾಸ್ ಮಾಡೋಂಥದ್ದು ಜಾಗ, ಮೋಷನ್ ಪಾಸ್ ಮಾಡೋಂಥ ಜಾಗ ಇಲ್ಲಿದೆ. ಆದ್ರೆ ಇಲ್ಲಿ ಯೂರಿನ್ ಪಾಸ್ ಮಾಡೋಂಥ ಜಾಗ ಇಲ್ಲ. ಮತ್ತೆ ಇಲ್ಲಿ ಬಂದು ನಿಮ್ಗೆ ಗಂಡು ಮರಿ ಆದ್ರೆ ಇಲ್ಲಿ ಯೂರಿನ್ ಪಾಸ್ ಮಾಡೋಂಥ ಜಾಗ ಇರುತ್ತೆ, ಇಲ್ಲೂ ಇಲ್ಲ. ಆದ್ರೆ ಇದಕ್ಕೆ ಯೂರಿನ್ ಪಾಸ್ ಮಾಡೋಂಥ ಜಾಗ ಬಂದು ನೋಡಿ ಇಲ್ಲಿದೆ, ಕಾಣಿಸ್ತಿದ್ಯಾ? ಇದಕ್ಕೆ ನೋವು ಮಾಡ್ತಾ ಇಲ್ಲ, ಆರಾಮಾಗಿ ಹಿಡ್ಕೊಂಡಿದೀನಿ. ನೋಡಿ ಇಲ್ಲಿದೆ ನೋಡಿ, ಇದು ಕೂಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಆಕ್ಚುಲಿ ಏನ್ ಪ್ರಾಬ್ಲಮ್ ಅಂತಂದ್ರೆ ನೋಡಿ, ಇಲ್ಲಿ ಅದು ಆಕ್ಚುಲಿ ಇಲ್ಲಿ ಯೂರಿನ್ ಪಾಸ್ ಮಾಡ್ಬೇಕು, ಬಟ್ ಆದ್ರೆ ಆಗ್ತಾ ಇಲ್ಲ. ಜಾಗ ತುಂಬಾ ಡಿಫೆಕ್ಟ್ ಆಗಿ ಹುಟ್ಟಿದೆ ಅದು. ಸೊ ಡಿಫೆಕ್ಟ್ ಆಗಿ ಹುಟ್ಟಿರೋದ್ರಿಂದ ಏನಾಗ್ತಿದೆ, ಅದು ಜಾಗ ಯೂರಿನ್ ಪಾಸ್ ಮಾಡುವಂತ ಹೋಲ್ ಇರುತ್ತೆ, ತುಂಬಾ ತಿನ್ನೆಸ್ಟ್ ಈ ಸೂಜಿ ತುದಿಗಿಂತಲೂ ಸಣ್ಣ ಒಂದು ಮಾರ್ಕ್ ಇದೆ ಅಷ್ಟೇ. ಅದ್ರಲ್ಲಿ ಏನಾದ್ರೂ ಧೂಳ್ ಕುತ್ಕೊಂಡ್ಬಿಡ್ತು ಅಂತಂದ್ರೆ ಪಾಪ ಅದಕ್ಕೆ ಯೂರಿನ್ ಮಾಡಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ. ಸೊ ತುಂಬಾ ಟ್ರೈ ಮಾಡುತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಇದ್ರ ಕೆಳಗಡೆ ನೋಡಿ, ಇಲ್ಲಿ ಇಲ್ಲಿ ರೌಂಡ್ ಆಗಿ ಒಂದು ಬಾಲ್ ತರ ಇದೆ. ಆಕ್ಚುಲಿ ಇದು ಏನಿಲ್ಲ, ಇದು ಸ್ಕಿನ್, ಇದು ಏನು ಈ ಗಂಡು ಮರಿಗಳಲ್ಲಿ ಬಾಲ್ಸ್ ಬರುತ್ತೆ, ಆ ಒಂದು ಜ ಬರ್ಬೇಕಾಗಿರೋ ಜಾಗದಲ್ಲಿ ಏನು ಇಲ್ಲ, ಅಂದ್ರೆ ಅಲ್ಲಿ ಬೀಜಗಳಿಲ್ಲ. ಸೊ ಅದು ಖಾಲಿ ಒಂದು ಚೀಲದ ತರ ಇದೆ. ಈ ಜಾಗದಲ್ಲಿ ಏನಾಗ್ತಿದೆ, ಇದಕ್ಕೆ ಯೂರಿನ್ ಫುಲ್ಲು ತುಂಬ್ಕೊಂತ ಇದೆ. ಸೊ ನಿಮ್ಗೆ ನಾನು ಇನ್ನೊಂದು ಶಾರ್ಟ್ ವಿಡಿಯೋ ಹಾಕ್ತಾ ಹಾಕ್ತೀನಿ. ಆ, ನೋಡಿ, ಇದ್ರ ಈ ವಿಡಿಯೋದಲ್ಲಿ ನೋಡಿ ನಿಮ್ಗೆ ಇದು ಪೂರ್ತಿ ನಾವೇ ಹಿಂಗ್ ಪ್ರೆಸ್ ಮಾಡ್ಬೇಕು, ಪಾಪ ಅದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ರೀತಿ ಪ್ರೆಸ್ ಮಾಡಿದ್ರೆ ಅಷ್ಟೇ ಅದಕ್ಕೆ ಯೂರಿನ್ ಪಾಸ್ ಆಗ್ತಾ ಇದೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಅಲ್ಲಿ ಏನಾದ್ರು ಡ್ರೈ ಆಗ್ಬಿಟ್ರೆ, ಆ ಜಾಗ ಏನೋ ಡ್ರೈ ಆಗ್ಬಿಟ್ರೆ ಅಥವಾ ಏನಾದ್ರು ಧೂಳು ಬಿದ್ದು ಬ್ಲಾಕ್ ಆಗ್ಬಿಟ್ರೆ ಅದು ಯೂರಿನ್ ಪಾಸ್ ಮಾಡಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ತುಂಬಾ ನೋವು ಅನುಭವಿಸ್ತಾ ಇದೆ. ಸೊ ಹೀಗಾಗಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಕೆಲವರು ನನ್ನ ಫ್ರೆಂಡ್ಸು ಕೆಲವರಿಗೆ ಅಂದ್ರೆ ಕೆಲವ್ರು ಹೇಳ್ತಾರೆ ಕೆಲವ್ರು ಹೇಳ್ತಾರೆ ಗಂಡು ಮರಿ ಆದ್ರೂನು ತಪ್ಸಿ ಬಂದ್ರುನು ಇದೇ ಜಾಗದಲ್ಲೇ ಯೂರಿನ್ ಪಾಸ್ ಮಾಡೋದ್ ಬರ್ಬೇಕು. ಆ ಆದ್ರೆ ಬೀ ಕೆಲವೊಂದಕ್ಕೆ ಬೀಜ ಇರಲ್ಲ ಅಷ್ಟೇ, ಬಟ್ ಯೂರಿನ್ ಪಾಸ್ ಮಾಡೋದು ಯಾವ ಜಾಗದಲ್ಲಿ ಗಂಡು ಮರಿಗಳಿಗೆಲ್ಲ ಯಾವ ಜಾಗದಲ್ಲಿ ಇರುತ್ತೋ ಅದೇ ರೀತಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಆದ್ರೆ ಇದಕ್ಕೆ ಪಾಪ ಆ ತರ ಇಲ್ಲ, ಸ್ವಲ್ಪ ತುಂಬಾ ಸ್ವಲ್ಪ ನೋವು ಅನುಭವಿಸ್ತಾ ಇದೆ. ಬಟ್ ಮರಿ ತುಂಬಾ ಹೆಲ್ತಿ ಆಗಿದೆ, ಅದರಿಂದ ಏನು ತೊಂದರೆ ಇಲ್ಲ ಸದ್ಯಕ್ಕೆ. ಸೊ ಅದು ಮೋಷನ್ ಮಾಡ್ ಯೂರಿನ್ ಮಾಡ್ಬೇಕಾದ್ರೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸೊ ಈಗ ನನ್ಗೆ ಗೊತ್ತಿರೋಂಥವ್ರು ಏನ್ ಸಲಹೆ ಕೊಡ್ತಿದ್ದಾರೆ ಅಂತಂದ್ರೆ, ಈ ಜಾಗ ಏನಿದೆ ನೋಡಿ, ಈ ಜಾಗ ಏನಿದೆ ಇಲ್ಲಿ ಸ್ವಲ್ಪ ಹೋಲ್ ಮಾಡಿ, ಚಿಕ್ಕದಾಗಿ ನೀವೇ ಬ್ಲೇಡ್ ತಗೊಂಡು ಹೋಲ್ ಮಾಡಿ, ಏನೂ ಆಗಲ್ಲ. ಸೊ ಅದು ಯೂರಿನ್ ಮಾಡ್ತಾ ಇರೋದು ಯಾವಾಗ್ಲೂ ಯೂರಿನ್ ಮಾಡ್ತಾ ಇರತ್ತೆ, ಜಾಗನೂ ಏನು ಗಾಯ ಆಗಲ್ಲ. ಯೂರಿನ್ ಬಿದ್ರೆ ಒಳ್ಳೇದೇ ಅಲ್ವಾ, ಏನ್ ಅಂತದೇನ್ ಗಾಯ ಆಗಲ್ಲ, ಗಾಯ ಆದ್ರೂ ಕೂಡ ವಾಸಿ ಆಗುತ್ತೆ. ಲೈಟ್ ಆಗಿ, ತುಂಬಾ ಜಾಸ್ತಿ ಬೇಡ, ಲೈಟ್ ಆಗಿ ಒಂದು ಸಣ್ಣದಾಗಿ ಒಂದು ಹೋಲ್ ಮಾಡಿ, ಸೊ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಿದ್ರೆ. ಯಾಕೆಂದ್ರೆ ನನ್ಗೂ ಇದು ವಸ್ತು, ನೋಡೋಣ, ಟ್ರೈ ಮಾಡ್ತೀನಿ. ಆ ಇದಕ್ ಸಣ್ಣ ಪುಟ್ಟದಕ್ಕೆಲ್ಲ ನಾವು ಪ್ರತಿಯೊಂದಕ್ಕೂ ಡಾಕ್ಟರ್ ತೋರ್ಸಕ್ಕಾಗಲ್ಲ, ಡಾಕ್ಟ್ರು ಆ ಸಿಗಲ್ಲ ನಮ್ಗೆ. ಸುಮ್ನೆ ಬರ್ತಾರೆ, ಏನೋ ಯಾವ ಏನೋ ಒಂದು ಮರಿಗೆ ಏನೋ ಒಂದು ಹುಷಾರಿಲ್ಲ ಅಂತಂದ್ರೆ ಸಾಕು, ಆ ಸೊ ಫೋನ್ ಮಾಡಿದ್ರೆ ಇವತ್ ಫೋನ್ ಮಾಡಿದ್ರೆ ಇಲ್ಲ ಇವತ್ತಾಗಲ್ಲ, ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ನಾಳೆ ಬರ್ತೀವಿ ಅಂತ ಹೇಳ್ತಾರೆ. ಸೊ ನಾಳೆ ಬಂದ್ರು ಕೂಡ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ. ಅವ್ರು ಯಾವ ಇಂಜೆಕ್ಷನ್ ಹಾಕ್ತಾ ಇದ್ರೆ ಏನು ಕೇಳ, ಏನಾಗಿದೆ, ಹಾ ಜ್ವರನಾ, ಹಾ ಓಕೆ, ನೆಗಡಿನಾ, ಹಾ ಕೆಮ್ತಾ ಇದೆಯಾ, ಸರಿ, ಯಾವ್ದೋ ಎಲ್ಲದಕ್ಕೂ ಒಂದೇ ಮೆಡಿಸನ್, ಯಾವ್ದೋ ಒಂದು ಮೆಡಿಸನ್ ಚೂಸ್ತಾರೆ, ಆ ಸುಮ್ನೆ ಹೋಗ್ತಿರ್ತಾರೆ, ಅದು ಹೋಗ್ತಾರ, ಸುಮ್ನೆ ಹೋಗಲ್ಲ. ಗೌರ್ಮೆಂಟ್ ಅಂದ್ರೆ ಫ್ರೀಯಾಗಿ ಮಾಡ್ಕೊಡ್ಬೇಕು, ಅದ್ರಲ್ಲೂ ದುಡ್ಡು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಟ್ಲೀಸ್ಟ್ ಓಕೆ ಓಕೆ ದುಡ್ಡು ಕೊಡೋಣ, ಅದಕ್ಕೇನ್ ಇದಿಲ್ಲ. ಆದ್ರೆ ಕರೆಕ್ಟಾಗಿ ಏನ್ ಹಾಕ್ ಏನ್ ಸಿಂಪ್ಟಮ್ಸ್ ಏನು ಅದೆಲ್ಲ ಕೇಳಿ ಏನ್ ಮಾಡ್ಬೇಕು, ಯಾಕಾಗಿರ್ಬೋದು ಅಂದ್ರೆ ಅದಾಗುತ್ತೆ ಹಂಗೆ, ಅದು ಒಂದ್ ಸ್ವಲ್ಪ ಇನ್ಫೆಕ್ಷನ್ ಏನೋ ಆಗಿರುತ್ತೆ, ಅದು ಹಂಗೇನೆ ಮಾಮೂಲಿ ಹಂಗೇನೆ ಅಂತ ಹೇಳ್ತಾರೆ. ಬಟ್ ಕರೆಕ್ಟಾಗಿ ಅವರೇ ಏನು ಸರಿಯಾಗಿ ತಿಳ್ಕೊಂಡ್ರಲ್ಲ, ತಿಳ್ಕೊಂಡ್ರವ್ರು ಇರ್ತಾರೆ, ಅಂತವ್ರು ಸಿಗೋರು ಎಲ್ಲ ಯಾವ್ದೋ ಒಂದು ಊರಲ್ಲಿ ಒಬ್ರು ಇರ್ತಾರೆ, ಅಂತವ್ರು ನಮ್ಗೆ ಸಿಗೋದು ಕಷ್ಟ ಆಗತ್ತೆ. ಸೊ ಹಿಂಗಾಗಿ ಕೆಲವೊಂದು ಎಕ್ಸ್ಪೀರಿಯನ್ಸ್ ಇರೋರ ಹತ್ರ ನಾವೇ ತಿಳ್ಕೊಂಡು ಪ್ರತಿಯೊಂದನ್ನು ನಾವೇ ಮಾಡೋದು ತುಂಬಾ ಒಳ್ಳೇದು. ಸೊ ಈ ಪ್ರತಿಯೊಂದು ಮೆಡಿಸನ್ನೇ ಆಗ್ಲಿ, ಈ ಮೇಕೆ ಕುರಿ ಸಾಕಾಣಿಕೆಯಲ್ಲಿ ಏನಂತಂದ್ರೆ, ಮನುಷ್ಯರಿಗಾದ್ರೆ ಗೂಗಲ್ ನೋಡಿ ನೀವೇ ಡಾಕ್ಟರ್ ಆಗ್ಬೇಡಿ ಅಂತ ಡಾಕ್ಟರ್ಗಳು ಹೇಳ್ತಾರೆ ಮನುಷ್ಯರಿಗಾದ್ರೆ. ಬಟ್ ಮೇಕೆ ಕುರಿ ಸಾಕಾಣಿಕೆಲ್ಲ ಹಂಗಲ್ಲ. ಒಂದು ಯಾರ ತರ ಆದ್ರೂ ಡಾಕ್ಟರ್ ಹತ್ರನೇ ಆಗ್ಲಿ ತಿಳ್ಕೊಂಡು ನಾವೇ ಡಾಕ್ಟರ್ ಆಗ್ಬೇಕು, ಇಲ್ಲ ಗೂಗಲ್ ಯೂಟ್ಯೂಬ್ ಏನಾದ್ರೂ ಒಂದ್ ನೋಡ್ಕೊಂಡು ನಾವೇ ಡಾಕ್ಟರ್ ಆಗ್ಲೇಬೇಕಾಗತ್ತೆ. ಯಾಕೆಂದ್ರೆ ಸಮಯ ಸಂದರ್ಭಕ್ಕೆ ಯಾರು ಸಿಗದೆ ಇದ್ದಾಗ ನಾವು ಡಾಕ್ಟರ್ ಆದ್ರೇನೆ ಮಾತ್ರ ನಮ್ಮ ಮರಿಗಳು ಉಳ್ಕೊಳಕ್ಕಾಗೋದು. ಸೊ ಅದಕ್ಕೆ ಯಾರೇ ಏನೇ ಇರ್ಲಿ, ಹೊಸ್ದಾಗ್ ಫಾರ್ಮ್ ಮಾಡೋರು ಮೆಡಿಸಿನ್ಸ್ ಬಗ್ಗೆ ಅದಕ್ಕೆ ಹುಷಾರಿಲ್ಲ ಅಂದಾಗ ಏನೆಲ್ಲ ಕೊಡ್ಬೋದು, ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ತಿಳ್ಕೊಳ್ಳಿ. ಸ್ಟಾರ್ಟ್ ಮಾಡ್ಬೋ ಸ್ಟಾರ್ಟ್ ಆಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ಸ್ಟಾರ್ಟ್ ಮಾಡಕ್ ಮುಂಚೆ ಏನೂ ಗೊತ್ತಾಗಲ್ಲ. ಯಾವ್ದಾವ್ದೋ ಮೆಡಿಸನ್ನು ಯೂಟ್ಯೂಬಲ್ಲೇ ಆಗ್ಲಿ ಯಾರೋ ಹೇಳೋದಾಗ್ಲಿ ನೋಡ್ತೀವಿ, ಸುಮ್ಮನಾಗ್ಬಿಡ್ತೀವಿ. ಪ್ರಾಕ್ಟಿಕಲ್ ಆಗಿ ಅದಕ್ಕೆ ಏನೊಂದು ಹುಷಾರಿಲ್ಲ ಅಂದಾಗ ಆ ಮೆಡಿಸನ್ ಯೂಸ್ ಮಾಡಿ ಅದು ವಾಸಿ ಆಗ್ತಿದ್ಯಾ ಇಲ್ವಾ, ಇದು ವಾಸಿ ಆಗಿಲ್ಲ ಅಂತಂದ್ರೆ ಬೇರೆ ಏನ್ ಮಾಡ್ಬೋದು ಅಂತೆಲ್ಲ ನೋಡಿ ಅದು ವಾಸಿ ಆದ್ರೆ ಮಾತ್ರ ಅವಾಗ ಒಂದು ಎಕ್ಸ್ಪೀರಿಯನ್ಸ್ ಬರುತ್ತೆ. ಸೊ ಅದನ್ನ ನೀವು ಅದೇ ಮೆಡಿಸನ್ನ ನೀವು ಕಂಟಿನ್ಯೂ ಮಾಡ್ಬೋದು. ಸೊ ಇದೇ ವಿಷಯ ಆಗಿತ್ತು, ಇನ್ನೇನಿಲ್ಲ, ತುಂಬಾ ದೊಡ್ಡ ವಿಷಯ ಏನಿಲ್ಲ. ಸೊ ಇದು ಏನಪ್ಪಾ ಅಂತಂದ್ರೆ ಈಗ ಫಾರ್ಮ್ ಮಾಡೋರು ಅಂತಂದ್ರೆ ಏನಾಗಿದೆ, ಫಾರ್ಮ್ ಅಲ್ಲಿ ಇರೋರು ಅಂದ್ರೆ ಎಲ್ಲರೂ ಆಲ್ಮೋಸ್ಟ್ ಈಗ ಬರ್ತಾ ಇರೋರೆಲ್ಲ ಹೊಸದಾಗೆ ಬರ್ತಿದ್ದಾರೆ. ಸೊ ಈ ವಿಷಯ ಅವ್ರಿಗೆ ಯೂಸ್ ಆಗ್ಬೋದು ಅಂತ ಅನ್ಕೊಂತೀನಿ. ಅಂದ್ರೆ ನನ್ಗೆ ನನ್ನ ಫಾರ್ಮ್ ಅಲ್ಲಿ ನನಗೆ ಆಗುವಂತ ಪ್ರತಿಯೊಂದು ಹೊಸ ಅನುಭವಗಳನ್ನ ಇನ್ಮೇಲೆ ಪ್ರತಿಯೊಂದು ವಿಡಿಯೋ ಮಾಡ್ಬೇಕು, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕು, ಬೇರೆಯವ್ರಿಗೆ ಹೆಲ್ಪ್ ಆಗ್ಬೇಕು ಅನ್ನೋ ಒಂದು ಯೋಚನೆಯಲ್ಲಿದ್ದೀನಿ. ಸೊ ನೋಡೋಣ, ಏನೇ ಯಾವ್ದೆಲ್ಲ ಯಾವ್ದೆಲ್ಲ ವಿಡಿಯೋ ಮಾಡ್ಬೋದೋ ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ಎಲ್ಲ ರೀತಿ ವಿಡಿಯೋ ಮಾಡಕ್ಕೆ. ಯಾಕೆಂದ್ರೆ ಈ ಫಾರ್ಮ್ ಅಂತಂದ್ಮೇಲೆ ಆ ಕೆಲ್ಸ ಇಲ್ಲ ಅಂದ್ರೂ ಕೂಡ ಯಾವ್ದೋ ಒಂದ್ ಮರಿಗೆ ಹುಷಾರಿಲ್ಲ ಅಂತಂದ್ ಅಂದಾಗ ಯೋಚನೆ ಮಾಡ್ಕೊಂಡೇ ಇದ್ಬಿಡ್ತೀವಿ, ಇವತ್ತು ಏನ್ ಕೆಲ್ಸ ಮಾಡ್ಬೋದು, ಏನ್ ಮಾಡ್ಬೋದು, ಆ, ಯಾ ಈ ಮರಿ ತಿನ್ ಇವು ಏನೋ ಮೇವ್ ಸರಿಯಾಗಿ ತಿಂತಲ್ಲ ಏನ್ ಮಾಡ್ಬೋದು, ಈ ಮರಿಗಳು ಇನ್ನೂ ಸ್ವಲ್ಪ ಜಾಸ್ತಿ ಮೇವ್ ತಿನ್ಬೇಕು ಅಂದ್ರೆ ಏನ್ ಮಾಡ್ಬೋದು. ಕೆಲ್ಸಕ್ಕಿಂತ ಯೋಚನೆನೇ ಜಾಸ್ತಿ ಇರುತ್ತೆ ಮರಿಗಳ ಬಗ್ಗೆ. ಈಗ ಮನೆಗೆ ಹೋದ್ರು ಅಷ್ಟೇ, ಫಾರ್ಮ್ ಬಿಟ್ಟು ಮನೆಗೆ ಹೋದ್ರು ಅಥವಾ ಹೊರಗಡೆ ಎಲ್ಲಾದ್ರೂ ಹೋದ್ರು ನಮ್ಮ ಜ್ಞಾನ ಪೂರ್ತಿ, ನಮ್ಮ ತಲೆ ಪೂರ್ತಿ ಇಲ್ಲೇ ಇರುತ್ತೆ ಮನ್ಸೆಲ್ಲ. ಸೊ ಹಂಗಾಗಿ ಫ್ರೀ ಮಾಡ್ಕೊಳ್ಳೋದು, ಫಿಸಿಕಲಿ ಫ್ರೀ ಇದ್ರು ಮೆಂಟಲಿ ಫ್ರೀ ಇರಲ್ಲ. ಹಂಗಾಗಿ ವಿಡಿಯೋ ಮಾಡೋದು ಸ್ವಲ್ಪ ಕಮ್ಮಿನೇ ಆಗ್ಬಿಟ್ಟಿತ್ತು. ಸೊ ಇನ್ಮೇಲೆ ಆದಷ್ಟು ವಿಡಿಯೋಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ನಿಮ್ ಸಪೋರ್ಟ್ ಇರಬೇಕು, ನೀವು ಈ ಸಪೋರ್ಟ್ ಮಾಡಿದ್ರೇನೆ ನಮಗೂ ಒಂದು ಮಾಡೋಕ್ಕೆ ಖುಷಿ. ಸೊ ಹಾಗಾಗಿ ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಯಾರಾದ್ರೂ ಬೇರೆಯವ್ರು ನೋಡ್ತಾ ಇದ್ರು, ನೀವು ಫಾರ್ಮ್ ಮಾಡಿರುವಂಥವ್ರಾಗ್ಲಿ ಅಥವಾ ಮೇಕೆ ಕುರಿ ಸಾಕ ಸಾಕಿರುವಂಥ ನಿಮ್ಮ ಸ್ನೇಹಿತರು ಯಾರಾದ್ರೂ ಇದ್ರೆ ಅವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.